ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತ್ನಲ್ಲಿ ತೆರಿಗೆ ಹಣವನ್ನು ನಿಧಿ ಒಂದು ಹಣವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ಎಸಗಿರುವ ಪಿಡಿಯು ಸಂತೋಷ್ ಕುಮಾರ ತೇಲಿ ಬಿಲ್ ಕಲೆಕ್ಟರ್ ನಾಗಣ್ಣ ಮಾಮನಿ ಶ್ರವಣ್ ಮತ್ತು ಕಾಳಗಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗ ಪಡಿಗ್ಗಿ ಇವರನ್ನು ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಲು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಒಕ್ಕೂಟ ಸಂಘದ ಜಿಲ್ಲಾಧ್ಯಕ್ಷರಾದ ಸಂದೀಪ್ ಫರಣಿ ಅವರು ವಿನೂತನವಾಗಿ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಎದುರುಗಡೆ ಪ್ರತಿಭಟಿಸಿದರು ಈ ಸಂದರ್ಭದಲ್ಲಿ ಸತೀಶ್ ಕಡೂರ್ ಪಪ್ಪು ಬಿರಾದರ್ ವಿಶ್ವನಾಥ್ ಇನ್ನಿತರರು ಹಾಜರಿದ್ದರು ಇಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ ಕಲಬುರಗಿ ಜಿಲ್ಲಾ ಕಾಳಗಿ ತಾಲೂಕಿನ ರಟ್ಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿಯ ರಟ್ಗಲ್ ಗ್ರಾಮ ಪಂಚಾಯಿತಿಯ ಪಿ ಡಿ ಅಧಿಕಾರಿಯಾದಂಥ ಸಂತೋಷ್ ಟೇಲಿ ಹಾಗೂ ಬಿಲ್ ಕಲೆಕ್ಟರ್ಗಳಾದಂಥ ಏನೋ ಕರವಸೂಲಿಗಾರರಂಥ ಶ್ರಾವಣ್ ಕುಮಾರ್ ಹಾಗೂ ನಾಗಣ್ಣ ಮಾಮನಿ ಇವರು ಮೂರು ಮೂವರು ಸೇರಿಕೊಂಡು ಏನಪ್ಪಾ ಸಂಪೂರ್ಣ ಪಂಚಾಯತಿ ಲೂಟಿ ಮಾಡುವಂಥ ಕೆಲಸ ಮಾಡಿದ್ದಾರೆ ಉದಾಹರಣೆ ಏನಪ್ಪಾ ಅಂತಂದರೆ ಅಲ್ಲಿ ಕರ ವಸೂಲಿ ಏನಪ್ಪ ಅಂದ್ರೆ ಹಣವನ್ನು ಏನಪ್ಪಾ ಅಂದ್ರೆ ಸ್ವಂತ ಏನು ಸಂತೋಷ ಶೈಲಿ ಮತ್ತೆ ಇವ್ರ ಮೂವರು ಏನಪ್ಪಾ ಅಂದ್ರೆ ಸಮಪಾಲಾಗಿ ಹಂಚಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ ಅದಕ್ಕನ್ನು ಇವತ್ತು ಖಂಡಿಸಿ ನಾ ಸುಮಾರು ಎರಡು ತಿಂಗಳ ಹಿಂದ್ಗಡೆ ಏನಪ್ಪಾ ಅಂದ್ರೆ ಸಂಬಂಧಪಟ್ಟ ಕಲಬುರಗಿ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ಹಕ ಅಧಿಕಾರಿ ಏನಪ್ಪಾ ಅಂದ್ರೆ ನಾವು ಮನವಿ ಕೂಡ ಸಲ್ಲಿಸಿದ್ದೇನೆ ಇವ್ರ ಮೇಲೆ ಕ್ರಮ ಕೈಗೊಂಡು ಏನಪ್ಪಾ ಅಂದ್ರೆ ಅಮಾನತು ಮಾಡ್ಬೇಕಂತ ಇಲ್ಲಿ ಅಧಿಕಾರಿ ಹೇಳ್ತಾರೆ ನಾನು ಕಾಳಗಿ ಅವ್ರಿಗೆ ಏನಪ್ಪಾ ಅಂದ್ರೆ ವರ್ಗಣೆ ಮಾಡಿದ್ದೀನಿ ಬಸಲಿಂಗಪ್ಪ ಅವರನ್ನು ಏನಪ್ಪ ಅಂದ್ರೆ ಅದು ಪೂರ್ವ ಸಂಪೂರ್ಣವಾಗಿ ತನಿಖೆ ಮಾಡಿ ಮಾಡ್ಗೇನಪ್ಪ ಅಂದ್ರೆ ಮಾಹಿತಿ ಕೊಡುವಂಥ ಇಲ್ಲಿ ಅಧಿಕಾರಿ ಹೇಳ್ತಾರೆ ಅಲ್ಲಿಯ ಬಸಲಿಂಗಪ್ಪ ಡಿಗ್ಗಿ ಏನಪ್ಪಾ ಅಂದ್ರೆ ಅಲ್ಲಿಯ ಸಂತೋಷ್ ಶೈಲಿ ಹಾಗೂ ಏನಪ್ಪಾ ಅಂದ್ರೆ ಬಿಲ್ ಕಲೆಕ್ಟರ್ ಆದಂಥ ನಾಗಣ್ಣ ಮಾಮನಿ ಮತ್ತೆ ಏನಪ್ಪಾ ಅಂದ್ರೆ ಶ್ರಾವಣ ಮೂವರು ಏನಪ್ಪಾ ಅಂತಂದ್ರೆ ಮೋರಿ ಉಳಿಸುವಂಥ ಕೆಲಸ ಏನಂದ್ರೆ ತಾಲೂಕ ಇ ಯೋ ಏನಪ್ಪ ಅಂದ್ರೆ ಮಾಡ್ತಾ ಇದ್ದಾನೆ ಇದಕ್ಕೆ ನಾವು ಖಂಡಿಸಿ ಇವತ್ತು ಕತ್ತೆ ಸಮೇತ ಅಂದ್ರೆ ಕತ್ ಇವತ್ತು ಅಧಿಕಾರಿಗಳು ಯಾವುದೇ ಒಂದು ಮನುಷ್ಯರ ಥರ ಕೆಲಸ ಮಾಡ್ತಾ ಇಲ್ಲ ಕತ್ತೆ ತರ ಇವತ್ತು ವರ್ಣನೆ ಮಾಡಿ ಕತ್ತೆ ಥರ ಕೆಲಸ ಮಾಡ್ತಾ ಇದ್ರೆ ಇವತ್ತು ಜಿಲ್ಲಾ ಪಂಚಾಯಿತಿ ಇವತ್ತು ಕಚೇರಿ ಮುಂದೆ ಇವತ್ತೇನಂದ್ರ ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಕೂಡಲೇ ಆ ನಾಲ್ಕು ಜನ ಅಧಿಕಾರಿಗಳನ್ನ ಅಮಾನತ್ತು ಮಾಡಬೇಕು ಒಂದು ವೇಳೆ ಅಮಾನತು ಮಾಡದಿದ್ದರೆ ವಿನೂತನವಾಗಿ ಏನಂದ್ರೆ ನಿಮ್ಮ ಕಚೇರಿ ಮುಂದೆ ಮನಸ್ಸು ಧರಣಿ ಸತ್ಯಗರ ಕತ್ತಿಗಳ ಜೊತೆಗೂಡ ಏನಪ್ಪಾ ಅಂದ್ರೆ ನಾವು ಹೋರಾಟ ಮಾಡಿ ಜಯ ಗಳಿಸುವಂತ ಕೆಲಸ ಮಾಡ್ತೀನಿ ಅದೇ ಅದೇ ರೀತಿಯಾಗಿ ಒಂದು ನಾಚಿಕೇಡಿ ಸಂಗತಿ ಏನಪ್ಪಾ ಅಂದ್ರೆ ನಮ್ದೇ ಭಾಗದಲ್ಲಿ ಇರ್ತಕ್ಕಂಥ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಹಾಗೂ ಅದೇ ಸಂಬಂಧಪಟ್ಟ ಸಚಿವರು ಕೂಡ ಇದ್ದಾರೆ ಇವರು ನೀವು ಬರೇ ಬೆಂಗಳೂರಿನಲ್ಲಿ ಕುಂತಿ ಸಭೆ ಮಾಡೋದಲ್ಲ ಇವತ್ತು ಕಲಬುರಗಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋಗಿ ಅಲ್ಲಿಯ ಅಧಿಕಾರಿಗಳಿಗೆ ಏನಪ್ಪಾ ಅಂದ್ರೆ ತರಟೆ ತೆಗೆದುಕೊಂಡು ಒಂದು ಅಲ್ಲಿ ಒಂದು ಸಭೆ ಮಾಡಿ ಅಲ್ಲಿಯ ಗ್ರಾಮದಲ್ಲಿರ್ತಕ್ಕಂಥ ಸಾರ್ವ ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಬಗೆಹರಿಸಿದ್ರೆ ಮಾತ್ರ ಅಲ್ಲಿ ಗ್ರಾಮ ಪಂಚಾಯತ್ ನಡೆತಕ್ಕಂತಹ ಅವ್ಯವಹಾರ ಸಂಪೂರ್ಣವಾಗಿ ಅಂತ ಈ ಸಂದರ್ಭ ಹೇಳಕ್ ಇಷ್ಟ ಇರ್ತೀನಿ ಸರ್ ಈ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಸರ್ ಮೊದಲು ಏನಪ್ಪಾ ಅಂದ್ರೆ ಪಂಚಾಯತ್ ಸ್ವಲ್ಪ ಲೂಟಿ ಮಾಡ್ತಾ ಇದ್ರು ಈಗ ಉಸ್ತುವಾರಿ ಸಚಿವರಾಗ್ಯಾರಂತ ಮಾಡ್ತಾ ಇದ್ರೋ ಗೊತ್ತಿಲ್ಲ ಪ್ರಿಯಾಂಕರಿಗೆ ನಮ್ಮವರು ಅಂತಂದು ಪುರ ಪಂಚಾಯಿತಿನಲ್ಲಿ ಊಟಿ ಮಾಡಿ ಇವತ್ತು ಬೇರೆ ರಾಜ್ಯದಿಂದ ನಕಲಿ ಏನಪ್ಪ ಅಂದ್ರೆ ಬಿಲ್ಗಳು ತಂದು ಕೆಲ್ಸ ಏನಪ್ಪ ಅಂದ್ರೆ ಇಲ್ಲಿ ತಯಾರು ಮಾಡಿ ಬಿಲ್ ಎತ್ತುವಂತ ಕೆಲಸ ಮಾಡ್ತಾ ಇದಾರೆ ಸರ್ ತೆರಿಗೆ ಹಣ ಏನಪ್ಪ ಅಂದ್ರೆ ಯಾವುದೇ ಒಂದು ಸರ್ಕಾರಕ್ಕೆ ಬಾರಿಸಲಾರ ಏನಪ್ಪ ಅಂದ್ರೆ ತಮ್ಮ ಮನೆಗೆ ಏನಪ್ಪ ಅಂದ್ರೆ ಬಳಸುವಂತ ಕೆಲಸ ಮಾಡ್ತಾ ಇದ್ರೆ ಸಂತೋಷ್ ಶೈಲಿ ಏನಪ್ಪ ಅಂದ್ರೆ ಇವತ್ತು ಸುಮಾರು ಬಿಜಾಪುರದಲ್ಲಿ ಸುಮಾರು ಆಸ್ತಿ ಮಾಡಿದ್ದಾನೆ ಚರಾಸ್ತಿ ಚಿರಾಸ್ತಿ ಏನಪ್ಪ ಅಂದ್ರೆ ತನಿಖೆ ಮಾಡ್ಬೇಕು ಒಂದು ವೇಳೆ ಏನಾದರೂ ಒಂದ್ ಮೇಲೆ ಕ್ರಮ ಕಂಡು ಅಮಾನತು ಮಾಡಿದೆ ಅಂದ್ರೆ ನಾವು ಲೋಕಕ್ಕೆ ಏನಪ್ಪ ಅಂದ್ರೆ ನಾವು ಇವತ್ತು ನಾವು ಮನೆಯನ್ನು ಕೊಡೋದಂತ ಕೆಲಸ ಮಾಡ್ತೀವಿ ಅದಕ್ಕೂ ಕೂಡ ಮನಿಐದ್ರೆ ಮುಂದೆ ಬರ್ತಕ್ಕಂಥ ಸಿದ್ದರಾಮಯ್ಯ ಅವ್ರಿಗೆ ಏನಪ್ಪ ಅಂದ್ರೆ ಕಪ್ಪು ಬೆಟ್ಟ ತೋರಿಸಿ ಏನಪ್ಪಾ ಅಂದ್ರೆ ನ್ಯಾಯ ಪಡುವಂತ ಕೆಲಸ ಮಾಡ್ತಾ ಅಂತೇನೆ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್ ಜಿಲ್ಲಾ ಪಂಚಾಯತ್ ನಮ್ಮ ಉಸ್ತುವಾರಿ ಸಚಿವರಿಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಸರ್ ನಮ್ಮ ಸೈಬರ್ ಏನಪ್ಪಾ ಅಂತಂದ್ರೆ ಈಗಾಗಲೇ ಮಳೆ ಬರ ಇದ್ರಿಂದ ಏನಪ್ಪಾ ಅಂದ್ರೆ ಅಲ್ಲಿ ಎಲ್ಲಾ ಕಡೆ ಏನಪ್ಪಾ ಅಂದ್ರೆ ಒಂದು ವಿಸಿಟಿಗೆ ಹೋಗ್ತಾ ಇದ್ದಾರೆ ಅದ ಕಾರಣಕ್ಕಾಗಿ ಅವ್ರ ಕೈಯಲ್ಲಿ ಸಿಕ್ಕಿದಿಲ್ಲ ಅದಕ್ಕೆ ಇಲ್ಲಿ ಸಂಬಂಧಪಟ್ಟ ಮತ್ತೆ ಅಧಿಕಾರಿಗೆ ಏನಪ್ಪಾ ಅಂದ್ರೆ ನಾ ಇವತ್ತು ಒಂದು ತಾಕೀತ್ ಮಾಡಿ ಹೇಳಕ್ ಇಷ್ಟ ಪಡ್ತಾ ಇದೇನೆ ಅವ್ರ ಮೇಲೆ ಏನೋ ಕಠಿಣ ಕ್ರಮ ಕೈಗೊಂಡ್ರೆ ಮುಂದಿನ ಪೀಡಿ ಅಧಿಕಾರಿಗಳು ಏನಪ್ಪ ಅಂದ್ರೆ ಸೀದಾ ಕೆಲಸ ಮಾಡ್ತಾರೆ ನೀವು ಏನಾದರೂ ಕ್ರಮ ಕೈಗೊಂಡ್ರೆ ಬೇರೆ ಪೀಡಗಳಂದ್ರೆ ಏನೋ ರಾಜರೋಷಿಯಾಗಿ ತಿರುವಂತ ಕೆಲಸ ಅಂತ ಮಾಡ್ತಾರಂತ ಸರ್ ನಾ ಇಲ್ಲಿ ಜಿಲ್ಲಾ ಪಂಚಾಯತಿಗೆ ಎರಡು ತಿಂಗಳಿತ್ತು ಸರ್ ನಾನು ಮನವಿ ಕೂಡ ಕೊಟ್ಟಿದ್ದೀನಿ ಅವ್ರು ಹೇಳ್ತಾ ಇದ್ದಾರೆ ಕಾಳಿಗೆ ಇವಾದಂತ ಬಸ್ಲಿಂಗಪ್ಪ ಅವ್ರ ಏನೋ ಬಸಲಿಂಗಪ್ಪ ಯಾರು ಸರ್ ಬಸಲಿಂಗಪ್ಪ ಡಿಗಿಯವರಿಗೆ ಏನಂದ್ರೆ ನಾವು ಆಗ್ಲೇ ಈಗಾಗಲೇ ವರ್ಗಾವಣೆ ಮಾಡಿದೀವಿ ತನಿಖೆ ಮಾಡಿ ಏನಪ್ಪ ಅಂದ್ರೆ ವರದಿ ಕೂಡ ಅಂತ ಇಲ್ಲಿ ಅಧಿಕಾರಿ ಹೇಳಿದ್ದಾರೆ ಆದ್ರೂ ಕೂಡ ಯಾವುದೇ ಅಧಿಕಾರಿಗಳು ಏನಪ್ಪ ಅಂದ್ರೆ ತನಿಖೆ ಮಾಡಿದ್ರು ಏನಪ್ಪ ಅಂದ್ರೆ ಮಾಹಿತಿ ಕೊಡ್ತಾ ಇಲ್ಲ ಅಂದ್ರೆ ಇದಕ್ಕೂ ಕುಮ್ಮಕ್ಕು ಸತ್ಯ ಸಂತೋಷ್ ಶೈಲಿ ಕುಮ್ಮಕ್ಕು ನೀಡ್ತಕ್ಕಂತ ಅಧಿಕಾರಿ ಯಾರು ನಾಲ್ಕಂದ್ರೆ ಬಸಲಿಂಗಪ್ಪ ಡಿಕ್ಕಿನೇ ನೇರವಾಗಿ ಇಲ್ಲಿ ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ ಮೊದಲೇನಪ್ಪ ಅಂದ್ರೆ ಬಸಲಿಂಗಪ್ಪ ಡಿಕ್ಕಿಗೆ ಕೂಡಲೇ ಅಮಾನತ್ರ ಮಾಡ್ಬೇಕು ಅವನಿಗೇನಪ್ಪ ಅಂದ್ರೆ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕು ನಂತರ ಸಂತೋಷ ಶೈಲಿ ಅಲ್ಲಿಯ ಬಿಲ್ ಕಲೆಕ್ಟರ್ ಅಂದ್ರೆ ಅಮಾನತು ಮಾಡಿ ಅವ್ರಿಗೆ ಜೈಲಿಗೆ ಹಾಕುವಂತ ಕೆಲಸ ಮಾಡಬೇಕು ಜೈಲಿಗೆ ಹಾಕಿದ್ರೆ ಬೇರೆ ಪೀಡೆ ಏನಪ್ಪ ಅಂದ್ರೆ ಬುದ್ಧಿ ಕೆಲವಂತ ಕೆಲಸ ಕಾಣ್ತದಂತ ನಾ ಈ ಸಂದರ್ಭದಲ್ಲಿ ಸರ್ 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 ಈಗಾಗಲೇ ಅವನು ಮಾಡ್ ಪಂಚಾಯಿತಿಯಲ್ಲಿ ಏನಪ್ಪಾ ಅಂದ್ರೆ ಆಲ್ರೆಡಿ ಅವ್ನು ಚಾರ್ಜ್ ಇದ್ದಾನೆ ಇದು ಏನಪ್ಪಾ ಅಂದ್ರೆ ಅದು ಕೂಡ ಅವನಿಗೆ ಚಾರ್ಜ್ ಕೊಟ್ಟಿದ್ದಾರೆ ಮೊನ್ನೆ ಎರಡನೇ ತಾರೀಕು ಮಹಾತ್ಮ ಗಾಂಧೀಜಿ ಅವರ ಜಯಂತಿ ಸಂದರ್ಭದಲ್ಲಿ ಗ್ರಾ ಒಂದು ಗ್ರಾಮ ಸಭೆ ಮಾಡ್ಬೇಕಂತ ಇದೆ ಸರ್ ಯಾವುದೇ ಒಂದು ಗ್ರಾಮ ಸಭೆ ಕೂಡ ಮಾಡಿದಿಲ್ಲ ಅಲ್ಲಿ ಏನಪ್ಪ ಅಂದ್ರ ಮಹಾತ್ಮ ಗಾಂಧಿ ಏನಪ್ಪ ಅಂದ್ರೆ ಒಂದು ಒಂದ್ ಏನಪ್ಪ ಅಂದ್ರ ಒಂದೊಂದು ಮಾಲಾರ್ಪಣೆ ಕೂಡ ಮಾಡಿದಿಲ್ಲ ಸರ್ ಕೂಡಲೇ ಇದು ಮುಖ್ಯ ಅಲ್ಲ ಸರ್ ಮಹಾತ್ಮ ಗಾಂಧಿಗ್ ಏನಪ್ಪ ಅಂದ್ರ ಅವಮಾನ ಮಾಡಿದಾನೆ ಇವತ್ತೇನಪ್ಪ ಅಂದ್ರ ಇದು ಸಂಬಂಧಪಟ್ಟ ಅಧಿಕಾರಿಗೆ ಅವಮಾನ ಮಾಡಿದಾನೆ ಕೂಡಲೇ ಮೊದಲು ಏನಪ್ಪ ಅಂದ್ರೆ ಅವನಿಗೆ ಸಂತೋಷ ಚೆಹಿ ಅಮಾನತು ಮಾಡಿದ ತಕ್ಷಣ ಆಮೇಲೆ ತನಿಖೆ ಮಾಡಿ ಹಂತವಾಗ ಏನಪ್ಪ ಅಂದ್ರೆ ಅಮಾನತು ಮಾಡುವಂತ ಕೆಲಸ ಮಾಡ್ಬೇಕಂತೀಸ ಸಂದೀಪ್ ಭರಣಿ ಕಲ್ಯಾಣ ಕನ್ನಡ ರಕ್ಷಣಾ ಜಿಲ್ಲಾಧ್ಯಕ್ಷ ಕಲಬುರಗಿ